ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಈ ವಿಡಿಯೋದಲ್ಲಿ ತುಳುನಾಡಿನಲ್ಲಿರುವ ನಾಗಬನ, ಅದರ ಬಗ್ಗೆ ಆಗ್ತಾ ಇರುವ ಚರ್ಚೆಗಳು, ಇದರ ಬಗ್ಗೆ ಇರುವಂತಹ ಒಂದಿಷ್ಟು ಜನರ ಅಭಿಪ್ರಾಯಗಳು, ಜೊತೆಗೆ ನನ್ನ ಅಭಿಪ್ರಾಯಗಳು, ಇದೆಲ್ಲವನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಲವಾರು ಜನರಿಗೆ ನಾಗಬನ ಅಂದರೆ ಏನು, ಅದು ಯಾಕೆ, ಅದನ್ನು ಎಲ್ಲ ಕಡೆಗಳಲ್ಲಿ ನೋಡಬಹುದಾ, ನಾಗಬನಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಈ ತುಳುನಾಡಿನಲ್ಲಿ, ಇದರ ವಿಶೇಷತೆ ಏನು ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಿಂದೆ ತುಳುನಾಡಿನಲ್ಲಿ ಜನರು ಹತ್ತಿರದಲ್ಲಿರುವ ಮರಗಿಡಗಳಿಂದ ತುಂಬಿಕೊಂಡಿರುವ ನೀರಾಶ್ರಯ ಇರುವಂತಹ ಸ್ಥಳದಲ್ಲಿ ಒಂದು ಕಲ್ಲನ್ನು ಹಾಕಿ ಅದರಲ್ಲಿ ನಾಗನ ಗುರುತು ಮಾಡ್ತಿದ್ರು. ಇದು ನಾಗನ ಮೇಲೆ ಇರುವಂತಹ ಭಯಭಕ್ತಿಯಿಂದ ಮಾಡಿಕೊಂಡು ಬಂದಂತಹ ಆಚರಣೆ. ಬೇಸಿಗೆಯ ದಿನದಲ್ಲಿ ನಾಗನಿಗೆ ನೀರು ಇಡುವ ಪದ್ಧತಿ ಕೂಡ ಇತ್ತು. ಹೀಗಾಗಿ ಇದೇ ಆಚರಣೆಯನ್ನ ಹಿಂದಿನ ಕಾಲದಲ್ಲಿ ನಡೆಸಿಕೊಂಡು ಬರಲಾಗ್ತಾ ಇತ್ತು. ಕಾಲಕ್ರಮೇಣ ನಾಗತಂಬಿಲ, ನಾಗರ ಪಂಚಮಿ ಈ ಥರದ ಹಲವಾರು ಪೂಜಾ ವಿಧಿವಿಧಾನಗಳು ಶುರುವಾದವು. ಹೀಗಾಗಿ ಜನರು ಹಳೆಯ ಪದ್ಧತಿಯಿಂದ ಹೊಸ ಪದ್ಧತಿಗೆ ಚೇಂಜ್ ಆಗ್ತಾ ಬಂದರು. ನಂತರ ಇದು ಕಾಂಕ್ರೀಟ್ ಕಟ್ಟೆ, ನೆರಳಿಗೆ ಶೀಟ್ನ ವ್ಯವಸ್ಥೆ ಹೀಗಾಯಿತು. ಜನರ ಅನುಕೂಲಕ್ಕೆ ತಕ್ಕಂತೆ ಚೇಂಜ್ ಆಗ್ತಾ ಬಂತು. ಕಾಡು ಬನದಲ್ಲಿದ್ದ ನಾಗಬನ ಇತ್ತೀಚಿನ ದಿನದಲ್ಲಿ ನಾವು ಒಂದು ಕಾಂಕ್ರೀಟ್ ಕಟ್ಟೆ ನೋಡುವಂತಹ ಪರಿಸ್ಥಿತಿಗೆ ಬಂದಿದೆ. ಇದಕ್ಕೆ ಕಾರಣ ಹುಡುಕ್ತಾ ಹೋದರೆ ಹಲವಾರು ಇದೆ. ಜನರಿಗೆ ತಮ್ಮ ಆಚರಣೆ ಪದ್ಧತಿಗಳ ಬಗ್ಗೆ ಅರಿವಿಲ್ಲದಿರುವುದು ಅದೊಂದು ಕಡೆಯಾದರೆ, ಜ್ಯೋತಿಷ್ಯ, ಅಷ್ಟಮಂಗಳ, ಪುರೋಹಿತರ ಉಪದೇಶದಂತೆ ಆಚರಣೆ ಆಡಂಬರಗಳು ನಡೀತಾ ಇರುವಂಥದ್ದು. ಹಿಂದೆ ತುಳುನಾಡಿನಲ್ಲಿ ಜನರು ಯಾವುದೇ ಪೂಜೆ ಮಂತ್ರತಂತ್ರಕ್ಕೆ ಮಾರು ಹೋಗದೆ ಅವರದೇ ಆದ ಆಚರಣೆಗಳನ್ನು ನಡೆಸ್ತಾ ಬಂದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪೂಜೆ, ಮಂತ್ರ, ಜ್ಯೋತಿಷ್ಯ ಇದರ ಮೇಲೆ ಆಚರಣೆಗಳು ಆಗ್ತಾ ಇರುವಂಥದ್ದು. ಅಲ್ಲದೆ ಇದು ಭಕ್ತಿ ನಂಬಿಕೆ ವಿಷಯದಲ್ಲಿ ದುಂದು ವೆಚ್ಚಕ್ಕೆ ಕಾರಣ ಕೂಡ ಹೌದು. ಜನರು ಹಿಂದೆ ಇದ್ದ ಪ್ರಕೃತಿ ಆಚರಣೆಯನ್ನ ಬಿಟ್ಟು ಇಂದು ಆಡಂಬರದತ್ತ ಸಾಗ್ತಾ ಇರುವಂಥದ್ದು ದುರಂತವೇ ಸರಿ. ಹಿಂದೆ ಜನರಿಗೆ ಇದ್ದ ಅರಿವು ಈಗಿನ ಎಜುಕೇಟೆಡ್ ಜನರಿಗೆ ಯಾಕಿಲ್ಲ? ಹಿಂದೆ ಭತ್ತ ಬೇಸಾಯ, ನೆಮ್ಮದಿಯ ಹಳ್ಳಿ ಜೀವನ ಒಳ್ಳೆ ರೀತಿಯಲ್ಲಿ ಇತ್ತು. ಈ ದಿನ ಎಲ್ಲರೂ ಸಿರಿವಂತರೇ, ಆದರೆ ಹಿಂದೆ ಇದ್ದ ನೆಮ್ಮದಿ ಈಗಿಲ್ಲ. ಆಚರಣೆಯಲ್ಲಿ ಬದಲಾವಣೆ, ತುಳುನಾಡಿನ ಸಂಸ್ಕೃತಿ ಪದ್ಧತಿಗಳು, ಆಚರಣೆಗಳನ್ನು ಆದಷ್ಟು ಸರಳ ರೀತಿಯಲ್ಲಿ ನಡೆಸಿಕೊಂಡು ಹೋಗಿ ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋದರೆ ಅಷ್ಟೇ ಸಾಕು.